ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇದೇ ಒಂದು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಬಹಳ ವಿಶೇಷವಾದ ಒಂದು ದೀಪಾವಳಿ ಅಮಾವಾಸ್ಯೆ ಮತ್ತು ಕಾರ್ತಿಕ ಅಮಾವಾಸ್ಯೆ ಎಂದು ಕರೆಯಲಾಗುವ ಈ ಒಂದು ವಿಶೇಷವಾದ ಅಮಾವಾಸ್ಯೆ ಎಂದು ಎಂಟು ರಾಶಿಯವರಿಗೆ ಭಾರಿ ಅದೃಷ್ಟ ಮತ್ತು ಜೀವನದಲ್ಲಿ ಏಳಿಗೆಯನ್ನು ಕಾಣ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಕಾರ್ತಿಕ ಮಾಸದ ಅಮಾವಾಸ್ಯೆ ಒಂದು ಅತ್ಯಂತ ಶಕ್ತಿ ತುಂಬಿದ ದಿನ ಅಂತಲೇ ಹೇಳ್ಬೋದು. ಈ ದಿನದ ಶಕ್ತಿ ನವಚಂದ್ರದ ಒಂದು ಶುದ್ಧತೆಯೊಂದಿಗೆ ದೇವಿ ದೈವಿಕ ಶಕ್ತಿ ಹೆಚ್ಚಿಗೆ ಆಗುತ್ತೆ. ದೇವಿ ಲಕ್ಷ್ಮಿ, ಪರಮೇಶ್ವರ ಮತ್ತು ಗಣೇಶರ ಅನುಗ್ರಹ ಶುದ್ಧ ಮನಸ್ಸಿನಿಂದ ಧ್ಯಾನ, ಪೂಜೆ ಮತ್ತು ಸೇವೆಯ ಮೂಲಕ ನಾವು ಜೀವನದಲ್ಲಿ ಸಂಪತ್ತು, ಆರೋಗ್ಯ, ಪ್ರೀತಿ, ಉದ್ಯೋಗ ಮತ್ತು ಮನಸ್ಸಿನ ಶಾಂತಿ ಎಲ್ಲ ಕೂಡ ಕ್ಷೇತ್ರದಲ್ಲಿ ಕೂಡ ಏಳಿಗೆಯನ್ನು ಕಾಣಬಹುದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಎಂಟು ರಾಶಿಗಳಿಗೆ ಯಾವೆಲ್ಲ ಅದೃಷ್ಟದ ಫಲಗಳು ಸಿಗುತ್ತೆ ಅಂತ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿನ ನಾವು ತಿಳಿಸ್ಕೊಡ್ತೀವಿ. ಬನ್ನಿ, ಅದಕ್ಕೂ ಮುನ್ನ ನೀವು ಕೂಡ ಪರಮೇಶ್ವರ ಮತ್ತು ಲಕ್ಷ್ಮೀ ದೇವಿಯ ಭಕ್ತರಾಗಿದ್ದಲ್ಲಿ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಮೊದಲನೇದಾಗಿ ಮೇಷರಾಶಿಯವರು. ಈ ಒಂದು ಮೇಷರಾಶಿಯವರು ಸಾಹಸಮಯ ಹೃದಯ ಆಗಿರೋರು, ಉತ್ಸಾಹಿ ಮತ್ತು ನಿರ್ಧಾರಶೀಲರು ಮತ್ತು ಕಾರ್ತಿಕ ಅಮಾವಾಸ್ಯೆಯಂದು ದೇವಿ ಲಕ್ಷ್ಮಿಗೆ ಅರ್ಪಣೆ ಮಾಡುವ ಮೂಲಕ ನಿಮ್ಮ ಮನಸ್ಸು ಶುದ್ಧಗೊಳ್ಳುತ್ತೆ, ಧೈರ್ಯ ಹೆಚ್ಚಿಗೆ ಧೈರ್ಯ ಅನ್ನೋದು ಹೆಚ್ಚಿಗೆ ಆಗುತ್ತೆ ಮತ್ತು ಉದ್ಯೋಗದಲ್ಲಿ ಹಾಗೂ ಹಣಕಾಸಿನ ಲಾಭ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಬೆಳಗಿನ ಹೊತ್ತಿನಲ್ಲಿ ಹಸಿರು ಹೂವು, ಹಸಿರು ಬಟ್ಟೆ ಮತ್ತು ದೀಪವನ್ನು ಹಚ್ಚಿ ಓಂ ಶ್ರೀ ಮಹಾಲಕ್ಷ್ಮೀ ದೇವಿ ನಮಃ ನೂರೆಂಟು ಬಾರಿ ಜಪವನ್ನು ಮಾಡಿದರೆ ದೇವಿ ಲಕ್ಷ್ಮಿಯ ಆಶೀರ್ವಾದ ಅನುಗ್ರಹ ನಿಮ್ಮ ಜೀವನದಲ್ಲಿ ಶ್ರೇಯಸ್ಸನ್ನು ತರುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಮೇಷರಾಶಿಯವರು ತಮ್ಮ ಧೈರ್ಯ ಮತ್ತು ಶಕ್ತಿಯನ್ನು ಹೊಸ ಯೋಜನೆ, ಉದ್ಯೋಗ ಅಥವಾ ವ್ಯವಹಾರಗಳಲ್ಲಿ ಹೂಡಿದರೆ ಅಮಾವಾಸ್ಯೆಯ ಶಕ್ತಿಯೊಂದಿಗೆ ಯಶಸ್ಸು ಸಾಧಿಸಬಹುದು. ದೇವಿ ಲಕ್ಷ್ಮಿ ನಿಮ್ಮ ಪ್ರಯತ್ನಗಳಿಗೆ ಬೆಂಬಲವನ್ನು ನೀಡುತ್ತಾಳೆ. ನಿಮ್ಮ ಜೀವನದಲ್ಲಿ ಹಣಕಾಸಿನ ಏಳಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಾಗಿ ವೃಷಭ ರಾಶಿಯವರು. ವೃಷಭ ರಾಶಿಯವರು ಸ್ಥಿರ ಮನಸ್ಸು ಮತ್ತು ಪರಿಶ್ರಮದಿಂದ ಗುರುತಾಗಿದ್ದಾರೆ. ಈ ಒಂದು ಅಮಾವಾಸ್ಯೆಯಂದು ಗಣೇಶ ದೇವರಿಗೆ ದೀಪವನ್ನು ಹಚ್ಚಿ ಹಸಿರು ಹೂವನ್ನು ಅರ್ಪಿಸಿ ದಾನ ಮಾಡುವುದರಿಂದ ಮನೆಯಲ್ಲಿ ಶ್ರೇಯಸ್ಸು ಮತ್ತು ಧನಲಾಭ ಸಿಗುತ್ತೆ. ಕುಟುಂಬದೊಂದಿಗೆ ಪೂಜೆ ಮಾಡಿದರೆ ಬಂಧುಗಳಲ್ಲಿ ಶಾಂತಿ ಮತ್ತು ಒಗ್ಗಟ್ಟಿನ ಭಾವನೆ ಮತ್ತು ಮನಸ್ಸಿನ ತೃಪ್ತಿ ಪಡೆಯಬಹುದು ಅಂತಲೇ ಹೇಳ್ಬೋದು. ಮತ್ತು ಈ ರಾಶಿಯವರು ತಮ್ಮ ಹಣಕಾಸಿನ ನಿರ್ಧಾರಗಳಲ್ಲಿ ಜಾಗೃತಿಯಿಂದ ನಡೆದುಕೊಂಡರೆ ಅಮಾವಾಸ್ಯೆಯ ಶಕ್ತಿ ಅವರ ಪಾಲಿಗೆ ಬಹು ಮೌಲ್ಯವಾಗುತ್ತೆ. ಗಣೇಶನ ಅನುಗ್ರಹದಿಂದ ಹೊಸ ಅವಕಾಶಗಳನ್ನು ಸ್ವೀಕರಿಸಲು ಧೈರ್ಯ ಸಿಗುತ್ತೆ ಮತ್ತು ಜೀವನದಲ್ಲಿ ಸ್ಥಿರತೆಯನ್ನು ನೀವು ಕಾಣಬಹುದು ಅಂತಲೇ ಹೇಳ್ಬೋದು. ಇನ್ನು ಸ್ನೇಹಿತರೆ, ಮೂರನೇದಾಗಿ ಮಿಥುನ ರಾಶಿಯವರು. ಮಿಥುನ ರಾಶಿಯವರು ಜ್ಞಾನ, ಸಂವಹನ ಮತ್ತು ವಿಶ್ಲೇಷಣಾ ಶಕ್ತಿಯಲ್ಲಿ ಪರಿಣಿತಿ ಹೊಂದಿರುತ್ತಾರೆ. ಕಾರ್ತಿಕ ಅಮಾವಾಸ್ಯೆಯಂದು ದೇವಿ ಲಕ್ಷ್ಮಿ ಮತ್ತು ಪರಮೇಶ್ವರನ ಪೂಜೆ ಮಾಡಿದರೆ ಹಾಗೆ ಉದ್ಯೋಗ, ವ್ಯವಹಾರ ಮತ್ತು ವಿದ್ಯಾಭ್ಯಾಸದಲ್ಲಿ ಹೊಸ ಒಂದು ಅವಕಾಶಗಳು ತೆರೆದುಕೊಳ್ಳುತ್ತವೆ. ಒಂದು ನವಚಂದ್ರದ ಬೆಳಕಿನಲ್ಲಿ ಹಸಿರು ಬಟ್ಟೆ ಧರಿಸಿ ಹಸಿರು ಹೂವು ಅರ್ಪಿಸಿದರೆ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಆಕರ್ಷಿಸಲು ಸಹಾಯವಾಗುತ್ತೆ. ಮಿಥುನ ರಾಶಿಯವರು ತಮ್ಮ ಬುದ್ಧಿಮತ್ತೆಯನ್ನು ಮತ್ತು ಮಿಥುನ ರಾಶಿಯವರು ತಮ್ಮ ಬುದ್ಧಿ, ಧೈರ್ಯ ಮತ್ತು ನಿರ್ಧಾರಶೀಲದೊಂದಿಗೆ ಮಾಡಿದರೆ ಧೈರ್ಯ ಮತ್ತು ನಿರ್ಧಾರಶೀಲ ಧೈರ್ಯ ಮತ್ತು ನಿರ್ಧಾರಶೀಲತೆಯೊಂದಿಗೆ ಹೂಡಿದರೆ ಹೊಸ ಶಿಖರವನ್ನು ತಲುಪಬಹುದು. ದೇವಿ ಲಕ್ಷ್ಮಿ ಆಶೀರ್ವಾದ ನಿಮ್ಮ ಪರಿಶ್ರಮವು ಯಶಸ್ಸು ತರುವಂತೆ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇದಾಗಿ ಕಟಕ ರಾಶಿಯವರು. ಕಟಕ ರಾಶಿಯವರು ಭಾವನಾತ್ಮಕ ಶಕ್ತಿಗಳಿಂದ ತುಂಬಿದ್ದಾರೆ. ಅಮಾವಾಸ್ಯೆ ಎಂದು ಮನೆಯನ್ನು ಸ್ವಚ್ಛಗೊಳಿಸಿ ನೀರು ಹರಿಸಿ ದೇವಿ ಲಕ್ಷ್ಮಿ ಮತ್ತು ಪರಮೇಶ್ವರ ಪೂಜೆಯನ್ನು ಮಾಡಿ ಹಸಿರು ಹೂವನ್ನು ಬಳಸಿ ಪೂಜೆ ಮಾಡಿದರೆ ಮನಸ್ಸು ಶುದ್ಧಗೊಳ್ಳುತ್ತೆ. ದೇವರಿಗೆ ತೆಂಗಿನಕಾಯಿ ಮತ್ತು ಹಣ್ಣನ್ನು ಅರ್ಪಿಸುವುದರಿಂದ ಕುಟುಂಬದಲ್ಲಿ ಶಾಂತಿ ಮತ್ತು ಹಣಕಾಸಿನ ಸ್ಥಿರತೆ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಕರ್ಕಾಟಕ ರಾಶಿಯವರು ತಮ್ಮ ಸಂಬಂಧಗಳಲ್ಲಿ ಶಾಂತಿ ತರುವಂತೆ ಚಿಂತನೆಯನ್ನು ಮಾಡಬೇಕು. ದೇವರ ಆಶೀರ್ವಾದ ಧ್ಯಾನದಿಂದ ಹೊಸ ಮಾರ್ಗಗಳು ನಿಮ್ಮ ಜೀವನದಲ್ಲಿ ತೆರೆದುಕೊಳ್ಳುತ್ತವೆ ಅಂತಲೇ ಹೇಳ್ಬೋದು. ಇನ್ನು ಐದನೇದಾಗಿ ಸಿಂಹರಾಶಿಯವರು. ಸಿಂಹರಾಶಿಯವರು ತಮ್ಮ ನಾಯಕತ್ವ ಶಕ್ತಿಯಿಂದ ಗುರುತಾಗಿದ್ದಾರೆ ಅಂತಲೇ ಹೇಳ್ಬೋದು. ಕಾರ್ತಿಕ ಅಮಾವಾಸ್ಯೆಂದು ಗಣೇಶ ಮತ್ತು ದೇವಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಬೆಳಗಿನ ಹೊತ್ತಿನಲ್ಲಿ ದೀಪವನ್ನು ಹಚ್ಚಿ ಪೂಜೆ ಮಾಡಿದರೆ ನಿಮ್ಮ ಪ್ರತಿಭೆ ಗುರುತಿಸಲಾಗುತ್ತೆ. ಧೈರ್ಯದಿಂದ ಹೊಸ ಯೋಜನೆಗಳನ್ನು ಪ್ರಾರಂಭಿಸಿದರೆ ಯಶಸ್ಸು ತಲುಪುತ್ತೆ ಅಂತಲೇ ಹೇಳ್ಬೋದು. ಸಿಂಹರಾಶಿಯವರು ತಮ್ಮ ಸೃಜನಶೀಲತೆಯನ್ನು, ಮನೋವೈಜ್ಞಾನಿಕವಾಗಿ ಶಕ್ತಿಯನ್ನು ಸಂಬಂಧಗಳಲ್ಲಿ ಉಪಯೋಗ ಮಾಡಿಕೊಂಡರೆ ಕುಟುಂಬ ಮತ್ತು ಉದ್ಯೋಗದಲ್ಲಿ ಕೂಡ ಸಹಕಾರ ಮತ್ತು ಲಾಭ ದೊರೆಯುತ್ತೆ. ದೇವರ ಆಶೀರ್ವಾದ, ನವಚಂದ್ರ ಶಕ್ತಿ ನಿಮ್ಮ ವ್ಯಕ್ತಿತ್ವವನ್ನು ಪ್ರಭಾವಶಾಲಿಯಾಗಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರು ಕೂಡ ವಿಶ್ಲೇಷಕ ಶಕ್ತಿ ಮತ್ತು ಪರಿಶ್ರಮದಿಂದ ಯಶಸ್ಸನ್ನು ಪಡೆಯುತ್ತಾರೆ. ಅಮಾವಾಸ್ಯೆಯಂದು ದೇವಿ ಲಕ್ಷ್ಮೀ ಪೂಜೆ, ಹಸಿರು ಹೂವು, ಹಣ್ಣು ಅರ್ಪಣೆ ಮತ್ತು ಹಳೆಯ ಬಟ್ಟೆ ದಾನ ಮಾಡಿದರೆ ಉತ್ತಮ. ಆರೋಗ್ಯದಲ್ಲಿ ಗಮನ ನೀಡುವುದು ಮುಖ್ಯ. ಧ್ಯಾನ ಮತ್ತು ಪ್ರಾಣಾಯಾಮದಿಂದ ಮನಸ್ಸು ಶುದ್ಧವಾಗುತ್ತದೆ. ಇನ್ನು ಈ ರಾಶಿಯವರು ತಮ್ಮ ಶ್ರದ್ಧಾವಂತರನ್ನು ಧೈರ್ಯದಿಂದ ಒಂದು ಕಾರ್ಯಗಳಿಗೆ ವಿನಿಯೋಗಿಸಿದರೆ ಹಣಕಾಸಿನ ಸ್ಥಿರತೆ ಮತ್ತು ವೃತ್ತಿಗತ ಸಾಧನೆ ಸಾಧ್ಯವಾಗುತ್ತದೆ. ದೇವಿಯ ಆಶೀರ್ವಾದ, ಶುದ್ಧ ಮನಸ್ಸಿನಿಂದ ಕಾರ್ಯ ಮಾಡಿದರೆ ನಿಮಗೆ ಯಶಸ್ಸು ಲಭಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ತುಲಾರಾಶಿಯವರು. ತುಲಾರಾಶಿಯವರಿಗೆ ಸಮನ್ವಯಶೀಲತೆ ಮತ್ತು ಶಾಂತಿ ತರುವ ಶಕ್ತಿ ಇವರು. ಈ ದಿನ ಬಂಧುಗಳಿಗೆ ಶುಭ ಆರೈಕೆ ಹೇಳಿ ಹಸಿರು ಹೂವನ್ನು ಅರ್ಪಿಸಿ ದೇವಿ ಲಕ್ಷ್ಮಿ ಮತ್ತು ಪರಮೇಶ್ವರ ಪೂಜೆ ಮಾಡಿದರೆ ಸಂಬಂಧಗಳಲ್ಲಿ ಸುಧಾರಣೆ, ಮನಸ್ಸಿನ ಶಾಂತಿ ಮತ್ತು ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಸಿಗುತ್ತೆ. ಇನ್ನು ಈ ರಾಶಿಯವರು ತಮ್ಮ ಜೀವನದಲ್ಲಿ ಶುದ್ಧ ಮನಸ್ಸು ಮತ್ತು ಸಕಾರಾತ್ಮಕ ದೃಷ್ಟಿಕೋನವನ್ನು ಇರಿಸಿಕೊಂಡರೆ ಅಮಾವಾಸ್ಯೆಯ ಶಕ್ತಿ ಹೆಚ್ಚು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ದೇವರ ಆಶೀರ್ವಾದ ನಿಮ್ಮ ಒಂದು ಗುರಿಗಳನ್ನು ತಲುಪಲು ಹೆಚ್ಚು ಸಹಾಯ ಮಾಡುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ಒಂದು ಗಂಭೀರತೆ ಮತ್ತು ಆತ್ಮವಿಶ್ವಾಸದಿಂದ ಗುರುತಾಗಿದ್ದಾರೆ. ಅಮಾವಾಸ್ಯೆಯಂದು ದಾನ ಮತ್ತು ಸೇವೆಯನ್ನು ಮಾಡಿದರೆ ಹಣಕಾಸಿನಲ್ಲಿ ಏಳಿಗೆಯನ್ನು ಕಾಣಬಹುದು. ದೇವರಿಗೆ ಹಸಿರು ಹೂವು, ಹಣ್ಣು ಅರ್ಪಿಸಿ ದಾನ ಪೂಜೆ ಮಾಡಿದರೆ ನಿಮ್ಮ ಯೋಜನೆಗಳು ಈಗ ಫಲ ನೀಡಲು ಸಿದ್ಧವಾಗುತ್ತದೆ. ವೃಶ್ಚಿಕ ರಾಶಿಯವರು ತಮ್ಮ ನಿಖರ ಚಿಂತನೆ ಮತ್ತು ಕಾರ್ಯ ಪ್ರವೃತ್ತಿಯಿಂದ ಶಕ್ತಿಯೊಂದಿಗೆ ಜೋಡಿಸಿದರೆ ವೈಯಕ್ತಿಕ ಮತ್ತು ವೃತ್ತಿ ಜೀವನದಲ್ಲಿ ಕೂಡ ಯಶಸ್ಸನ್ನು ತಲುಪಬಹುದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಕಾರ್ತಿಕ ಅಮಾವಾಸ್ಯೆ ಶಕ್ತಿ ಹೀಗೆ ಮಾಡಿದರೆ ಲಕ್ಷ್ಮೀದೇವಿ ಮತ್ತು ಗಣೇಶ ಮತ್ತು ಪರಮೇಶ್ವರನ ಅನುಗ್ರಹ, ಶುದ್ಧ ಮನಸ್ಸು, ಧ್ಯಾನ, ಪೂಜೆ ಮತ್ತು ದಾನ ಮೂಲಕ ನಿಮ್ಮ ಜೀವನದಲ್ಲಿ ಸಂಪತ್ತು, ಆರೋಗ್ಯ, ಪ್ರೀತಿ, ಉದ್ಯೋಗ ಎಲ್ಲ ಕ್ಷೇತ್ರದಲ್ಲಿ ಕೂಡ ಏಳಿಗೆಯನ್ನು ಕಾಣಬಹುದು. ಹಸಿರು ಹೂವು, ದೀಪ, ಧ್ಯಾನ, ದಾನ ಮತ್ತು ಶುದ್ಧ ಮನಸ್ಸು ಆ ದಿನದ ಪ್ರಮುಖ ಕಾರ್ಯಗಳು. ಶಕ್ತಿಯೊಂದಿಗೆ ಕಾರ್ಯವನ್ನು ಮಾಡಿದರೆ ನಿಜವಾದ ಅದೃಷ್ಟ ನಿಮಗೆ ಜೀವನಕ್ಕೆ ಬರಲಿದೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಈ ಎಂಟು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನೀವು ಓಂ ಲಕ್ಷ್ಮೀದೇವಿ ನಮಃ ಎಂದು ಕಮೆಂಟ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ.